ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಜಾಗೃತಿ ಸಾರ್ವಜನಿಕ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಸುನೀಲ್ ವಂಟಿ ಹೇಳಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, Doctor B R Ambedkar Integrated Research Institute Kalaburagi ಹಾಗೂ ಹೈದರಾಬಾದ್ ಕರ್ನಾಟಕ ಸಿದ್ಧಾರ್ಥ ಸೇವಾ ಸಂಸ್ಥೆ kalaburgiಯವರ ಸಂಯುಕ್ತಾಶ್ರಯದಲ್ಲಿ ನವೆಂಬರ್ ಇಪ್ಪತ್ತಾರರಂದು kalaburgi ನಗರದ ಕೇಂದ್ರ ಬಸ್ ನಿಲ್ದಾಣದಿಂದ ಜಗತ್ ವೃತ್ತದವರೆಗೆ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮುತ್ಯ ನಿರುಗುಡಿಯವರ ನೇತೃತ್ವದಲ್ಲಿ ಸಂವಿಧಾನ ಜಾಗೃತಿ ಸಾರ್ವಜನಿಕ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ ಎಂದರು.
ಇರಲಿಲ್ಲ. ಇವತ್ತು ನಾವು ಸಂವಿಧಾನದ ಅರಿವನ್ನು ಯಾಕೆ ಮಾಡ್ತಾಯಿದ್ದೇವೆ ಅಂದರೆ, ಇವತ್ತು ನಾವು ವಿದ್ಯಾವಂತರಿರ್ಬೋದು, ಅವಿದ್ಯಾವಂತರಿರ್ಬೋದು, ಸಂವಿಧಾನ ಬಗ್ಗೆ ಅಷ್ಟೊಂದು ಇನ್ನೂ ತಿಳುವಳಿಕೆ ಬಂದಿಲ್ಲ. ತಿಳುವಳಿಕೆ ಪಡ್ಕೊಳ್ಳೋಕ್ಕೂ ಹಿಂಜರಿತಿದ್ದಾರೆ. ಕಾರಣ ಇಷ್ಟೇ, ಸಮಾಜದಲ್ಲಿ ಜವಾಬ್ದಾರಿ ತೊಗೊಳಕ್ಕೆ ಯಾರೂ ಮುಂದೆ ಬರ್ತಾಯಿಲ್ಲ. ತಮ್ಮ ತಮ್ಮ ವೈಯಕ್ತಿಕ ಜೀವನ ಹಸನು ಮಾಡ್ಕೊಳ್ಳೋಕೆ ಒಂದು ಹೋಗ್ತಾಯಿದ್ದಾರೆ. ಆದರೂ ಸಮಾಜಕ್ಕೆ ಬೆಳೆಸೋರು ಅಂದರೆ ಸಮಾಜದಲ್ಲಿರುವಂಥ ವ್ಯಕ್ತಿಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮಗಾದಂಥ ನೋವನ್ನು ಕಾನೂನು ಮಾಡಿದರೆ ಸಮಾಜದಲ್ಲಿ ಸಮಾನತೆ, ಬಂಧುತ್ವ, ಧರ್ಮ ನಿರಪೇಕ್ಷತೆ ಹಾಗೂ ಮುಂತಾದ ವಿಷಯಗಳನ್ನು ಯಾಕೆ ಮಾಡಿರಂದರೆ, ಭಾರತದ ಒಂದು ಸುಂದರವಾದ ಭವ್ಯ ದೇಶವಾಗಬೇಕು ಮುಂದಿನ ದಿನಗಳಲ್ಲಿ. ಯಾವ ಬಾಬಾ ಸಾಹೇಬರ ಕಾಲದಲ್ಲಿ ಭಾರತವಿತ್ತು, ಜಾತಿಯಿಂದ ತುಂಬು ತುಳುಕುತ್ತಿತ್ತು. ಆ ಜಾತಿಯನ್ನು ಹೋಗಲಾಡಿಸೋ ಸಲುವಾಗಿ ಮುಂದೆ ಬರ್ತಕ್ಕಂಥ ಎಲ್ಲ ಭಾರತೀಯರು ಒಟ್ಟಾಗಿರಬೇಕು, ಸಹಕಾರದಿಂದಿರಬೇಕು ಅಂಥೇಳಿ ಏನು ಇವತ್ತು ಅವರು ಹ ಎರಡು ವರ್ಷ ಹತ್ತು ತಿಂಗಳವರೆಗೆ ನಿರಂತರವಾಗಿ ಶ್ರಮಪಟ್ಟು ಸಂವಿಧಾನವನ್ನು ರಚಿಸಿದ್ದರು. ಯಾಕೆಂದರೆ ನಮ್ಮ ಭಾರತೀಯರು ಇಡೀ ಪ್ರಪಂಚದಲ್ಲಿ ಗಣ್ಯ ವ್ಯಕ್ತಿಗಳಾಗಬೇಕು, ಒಳ್ಳೆಯವರಾಗಬೇಕು, ಪ್ರಪಂಚಕ್ಕೆ ಸಹಕಾರಿಯಾಗಬೇಕೆಂಬ ಮನೋಭಾವ ಇಟ್ಟುಕೊಂಡು ಮಾಡಿದರು. ಆದರೆ ಅವತ್ತಿದ್ದಂಥ ಕಾಲ ಇವತ್ತಿಗೂ ಮುಂದುವರಿತಿದೆ. ಎಂಥ ಕಾಲ ಅಂದರೆ ನಾವು ಜಾತಿಯಿಂದ ಗುರುಸ್ ಗುರುತಿಸ್ಕೋತಾ ಇದ್ದೇವೆ ಹೊರತಾಗಿ ಧರ್ಮ ಮತ್ತು ಸಾ ಇದು ಭಾರತೀಯರೆಂಬ ಒಂದು ಪರಿ ಕರಿ ಪರಿಕಲ್ಪನೆಯನ್ನು ಹಿಂದಾಕ್ತಾಯಿದ್ದೇವೆ. ಅದಕ್ಕಾಗಿ ಇಂಥ ಕಾರ್ಯಕ್ರಮ ನಾವು ಅರಿವು ಮೂಡಿಸೋಂಥ ಕಾರ್ಯಕ್ರಮ ಮಾಡ್ತೇವೆ ಪ್ರತಿ ವರ್ಷ. ಅಂಥದ್ದೊಂದು ನಾವು ಎರಡು ಸಾವಿರ ಇಪ್ಪತ್ತೆರಡರಿಂದ ಇಲ್ಲಿವರೆಗೆ ನಿರಂತರವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ಕೋತಾನೆ ಬಂದಿದ್ದೇವೆ. ಅದಕ್ಕಾಗಿ ತಾವುಗಳು ಕೂಡ ಈ ಸಮಾಜದ ಪ್ರತಿ ಮತ್ತು ಧರ್ಮದ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಒಂದು ಅರಿವನ್ನು ಮೂಡಿಸುವ ಕಾರ್ಯ ನಮ್ಮೊಟ್ಟಿಗೆ ತಾವು ನಮ್ಮ ಹಿಂದಿದ್ದು ಬೆಳೆಸ್ಬೇಕಂತ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.